ಇದು 50% ರಾಜ್ಯ ಸರ್ಕಾರ ಕೊಡೋದು, 30% ಮಾತ್ರ ಕೇಂದ್ರ ಸರ್ಕಾರ ಕೊಡೋದು, 20% beneficiaries ಕೊಡೋದು ಅಲ್ವಾ?
ಅದು Kusum B sir. Kusum B,
50% ರಾಜ್ಯ ಸರ್ಕಾರ ಕುಸುಮ್ ಬಿ 30% ಕೇಂದ್ರ ಸರ್ಕಾರ ಹೊಸ ನಮ್ಮ ಸ್ಕೀಮ್
Kusum B.
ಹಾ,
ಪ್ರಕಾರ 20% ಬೆನಿಫಿಷರಿ ಕುಸುಮ್ ಬಿ.
ಅದನ್ನೇ ಹೇಳಿದ್ದು ನಾನು. ಈ ಅನೇಕ ಈಗ ನಾವು ಮೋರ್ ದೆನ್ 50% ಕೊಡ್ತೀವಿ. ಪ್ರಧಾನಮಂತ್ರಿ ಎಂಥದ್ದು
Jal Jeevan Mission,
Jal Jeevan mission ನಾವು ಕೊಡ್ತೀವಿ. ಆಮೇಲೆ ಆಸ್ಪತ್ರೆ ಎಂಥದ್ದು ಅದು
ಇದು ನ್ಯಾಷನಲ್ ಹೆಲ್ತ್ ಮಿಷನ್ ಅಲ್ಲಿ
ನ್ಯಾಷನಲ್ ಹೆಲ್ತ್ ಮಿಷನ್ ಅಲ್ಲಿ ನಾವು ಎಷ್ಟು ಜಾಸ್ತಿ ನಾವ್ಯಾಕೆ ಜಾಸ್ತಿ ಕೊಡ್ತೀವಿ? ಆದರೂ ಪ್ರಧಾನಮಂತ್ರಿ ಆರೋಗ್ಯ ಎಂಥದ್ದು ಯೋಜನೆ ಅಭಿಯಾನ,
ಆಯುಷ್ಮಾನ್, ಆಯುಷ್ಮಾನ್ ಭಾರತ್.
ಆಯುಷ್ಮಾನ್, ಈ ತರಹ. ಸಿ ನೋಡಪ್ಪ, ಅನೇಕ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಗಳಲ್ಲಿ ಪ್ರಧಾನಮಂತ್ರಿಗಳ ಹೆಸರು ಇರ್ತದೆ, ನಾವೇ ಜಾಸ್ತಿ ಕೊಡ್ತೀವಿ ಹೊತ್ತಿಗೆ. ಯಾಕೆ ಮಾಡ್ತೀವಿ ಅಂತಂದ್ರೆ ಈಗ ಕುಸುಮ
ಕುಸುಮ್ ಸಿ
ಬಿನಲ್ಲಿ ನಾವೇ ಜಾಸ್ತಿ ಕೊಟ್ಟರು ಕೂಡ ಕೇಂದ್ರ ಸರ್ಕಾರದಿಂದ 30% ಬರ್ತದೆ ಅಂತ ನಾವು ಒಪ್ಕೋತೀವಿ ಅಷ್ಟೇ. 30% ಒಪ್ಪದೆ ಹೋದ್ರೆ 30% ಬರಲ್ವಲ್ಲ.
ರೈತರಿಗೆ ಒಳ್ಳೇದಾಗಲಿ.
ರೈತರಿಗೆ ಒಳ್ಳೇದಾಗಬೇಕು, ಗ್ರಾಮೀಣ ಪ್ರದೇಶದಲ್ಲಿ ಅಭಿವೃದ್ಧಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನೆಲ್ಲ. ಇದು 50% ರಾಜ್ಯ ಸರ್ಕಾರ ಕೊಡೋದು, 30% ಮಾತ್ರ ಕೇಂದ್ರ ಸರ್ಕಾರ ಕೊಡೋದು, 20% beneficiaries ಕೊಡೋದು ಅಲ್ವಾ?
ಅದು Kusum B sir. Kusum B,
50% ರಾಜ್ಯ ಸರ್ಕಾರ ಕುಸುಮ್ ಬಿ 30% ಕೇಂದ್ರ ಸರ್ಕಾರ ಹೊಸ ನಮ್ಮ ಸ್ಕೀಮ್
Kusum B.
ಹಾ,
ಪ್ರಕಾರ 20% ಬೆನಿಫಿಷರಿ ಕುಸುಮ್ ಬಿ.
ಅದನ್ನೇ ಹೇಳಿದ್ದು ನಾನು. ಈ ಅನೇಕ ಈಗ ನಾವು ಮೋರ್ ದೆನ್ 50% ಕೊಡ್ತೀವಿ. ಪ್ರಧಾನಮಂತ್ರಿ ಎಂಥದ್ದು
Jal Jeevan Mission,
Jal Jeevan mission ನಾವು ಕೊಡ್ತೀವಿ. ಆಮೇಲೆ ಆಸ್ಪತ್ರೆ ಎಂಥದ್ದು ಅದು
ಇದು ನ್ಯಾಷನಲ್ ಹೆಲ್ತ್ ಮಿಷನ್ ಅಲ್ಲಿ
ನ್ಯಾಷನಲ್ ಹೆಲ್ತ್ ಮಿಷನ್ ಅಲ್ಲಿ ನಾವು ಎಷ್ಟು ಜಾಸ್ತಿ ನಾವ್ಯಾಕೆ ಜಾಸ್ತಿ ಕೊಡ್ತೀವಿ? ಆದರೂ ಪ್ರಧಾನಮಂತ್ರಿ ಆರೋಗ್ಯ ಎಂಥದ್ದು ಯೋಜನೆ ಅಭಿಯಾನ,
ಆಯುಷ್ಮಾನ್, ಆಯುಷ್ಮಾನ್ ಭಾರತ್.
ಆಯುಷ್ಮಾನ್, ಈ ತರಹ. ಸಿ ನೋಡಪ್ಪ, ಅನೇಕ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಗಳಲ್ಲಿ ಪ್ರಧಾನಮಂತ್ರಿಗಳ ಹೆಸರು ಇರ್ತದೆ, ನಾವೇ ಜಾಸ್ತಿ ಕೊಡ್ತೀವಿ ಹೊತ್ತಿಗೆ.
ಯಾಕೆ ಮಾಡ್ತೀವಿ ಅಂತಂದ್ರೆ, ಈಗ ಕುಸುಮ
ಕುಸುಮ್ ಸಿ.
ಬಿ ನಲ್ಲಿ ನಾವೇ ಜಾಸ್ತಿ ಕೊಟ್ಟರು ಕೂಡ ಕೇಂದ್ರ ಸರ್ಕಾರದಿಂದ 30% ಬರ್ತದೆ ಅಂತ ನಾವು ಒಪ್ಕೋತೀವಿ ಅಷ್ಟೇ. 30% ಒಪ್ಪದೆ ಹೋದ್ರೆ 30% ಬರಲ್ವಲ್ಲ.
ರೈತರಿಗೆ ಒಳ್ಳೇದಾಗಲಿ.
ರೈತರಿಗೆ ಒಳ್ಳೇದಾಗಬೇಕು, ಗ್ರಾಮೀಣ ಪ್ರದೇಶದಲ್ಲಿ ಅಭಿವೃದ್ಧಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನೆಲ್ಲ.